ಗಿಲಿಗಿಲಿ ಬೆಂಕಿ ಬಬಲಾದಿನ.
ನಡುವೂರಾಗ ಕಡದರ ಕಡಿಲಿ ತರತನ ಮನಿ ಮುಂದ ಇಟ್ಟರ ಚಾಟಿ ಮಗ ಅಲ್ಲ, ನಿಮ್ಮಪ್ಪ ಡಾನಲ್ಲ, ನಂಬಿಕೆಯಾಗಿಲ್ಲ, ನಾನಿನ್ನ ಬಿಡುದಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಮನಿ ಮುಂದ
ಬಿಟ್ರ ಜಾತಿ ಮಗ. Hello sir, side please. Hello mister.
What sister?
ನೀನು ಮಿಸ್ಟರ್ ಅಂದ್ರೆ ಸಿಸ್ಟ್ರ? ಏ ಅಪ್ಪ, ಸೈಡ್ ಸರಿ ಹೋ ಮರೆ.
Hello man,
Y
ನನಗ ಕನ್ನಡ ಬರಲ್ಲ, ಹಿಂಗಾಯ್ಸ್ ಗೋ. ಹೋರಿ
ಕನ್ನಡ ಬರಂಗಿಲ್ಲ ಹಿಂಗಾಸ್ಗೋ.
ಯಾ.
ಏ ಇವ್ನವ್ನು ಎಲ್ಲಿ ಉಪ್ಪೆದಪ್ಪಿ ನನ್ನ ಮಗ ಅದಾನೋ ಮರ. ಏ ಮರ ಸೈಡ್ ಸರ್ ದಾರ್ಯಾರ ಬಿಡ್ರಿ.
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ, ನನಗೆ ಕನ್ನಡ ಬರಲ್ಲ, ಹಿಂಗಾಯ್ಸ್ ಗೋ.
ಏ ಅವ್ನು ಮೆಕ್ಕಿದ ಮಗ ಇತ್ತಾಗರ ವಾಳು ಮರ, ನೀನು ಎಲ್ಲಿ ನೋಡ್ದಂಗ ಐತಿ.
ನಂದು ಹೊಳ್ಳಿ ನೋಡೋ ವಯಸ್ಸು ಮುಗ್ದತಿ, ಬೇಕಾರೆ ಇನ್ನ ಬಂದು ಬಂದು ನೋಡ್ಕೊಂಡು ಹೋಗು. ಏಸ್ ಮಂದಿ ನಾನು ಹೊಳ್ಳಿ ನೋಡ್ಬೇಕು? ಯಾ ಬೋಸ್ ಹುಡುಕ್ಯಾರ ನಡ್ರಿ ಅತ್ತಾಗ.
ಏ ನನ್ನ ಒಬ್ಬನಾರ ನೋಡ್ಯಾರ ನೋಡು ಮರ, ಯಾಕೋ ನಂದು ನಿಂದು ಏಳೇಳು ಜನ್ಮದ ಲವ್ ಇದ್ದಂಗೆ ಐತಿ. ಒಳ್ಳ್ಯಾರ ವಾಳು.
ಓ ಏನು ಹೊಳ್ತಾರ ಮರೆ. I don't know Kannada in English Hindi ಗಣಿತ ಸಮಾಜ ವಿಜ್ಞಾನ. ಓಕೆ.
ಏನು ನಾನ ಏಳರಾಗ ಹುಟ್ಟಿದ ಮಿಂಡ್ರಿ ಮಗ ಅಂದ್ರೆ ಇವ್ ಹದಿನಾಲ್ಕರಾಗ ಹುಟ್ಟಿದ ಮಿಂಡ್ರಿ ಮಗ ಇವ. ಇವ್ ನೋಡು
ವಿನಾಯಕ್ ಹನುಮಂತ ಪೂಜಾರಿ ನನ್ನ ಗುರು.
ಅಲ್ಲ, ಕನ್ನಡ ಬರಂಗಿಲ್ಲತ್ತಿ, ಹಿಂಗಾಸ್ಗೋತಿ, ಮತ್ತೇನೇನೋ ಮಾತಾಡ್ತಿ, ಉಪ್ಪೆ ದಿಪ್ಪಿ ಇದ್ದಂಗೆ ಕಾಣ್ತೀನಿ. ಒಮ್ಮೆ ಮಾರ್ಯಾರ ತೋರ್ಸೋ ಮರ.
Twinkle twinkle Vimal star omelette ಹಾಕ್ಯಾರ what you are.
ಯಾಕೆ ನಿಮ್ಮವ್ ಎಗ್ಬುರ್ಸ್ ಹಾಕಿಲ್ಲನು?
No way, ಚಾನ್ಸೇ ಇಲ್ಲ. ಓಕೆ.
ಏ ವಾಳ್ಯಾರ ವಾಳ್ಳ ಅಣ್ಣ.
ಏ ಎದಕ್ಕೆ ಹೊಳಸ್ತಾನ ಇವನು?
ಯಾರೋಪ ಈಕಿ ಯಾ ನಮೂನೆ ಚಂದದಳ ಏನ?
ಅಣ್ಣ
ಅಪ್ಪ ನಮ್ಮ ಅಣ್ಣ ಹಿಂಗ್ಯಾಕ ಅಣ್ಣ ಏನಿದೆ ಅವತಾರ
ಅಣ್ಣನ ಬಡ್ಲಿ ಅಪ್ಪ, ಅಣ್ಣಂದಿ ನನಗೆ ಬೆಂಕಿ ಬೀಳ್ತೈತಿ.
ಹೆಂಗ ಇದೇ ನಿನ್ನ ಆಕಾರ? ನಿಮ್ಮ ಅವ್ನು ಹಿಂಗ್ಯಾಕಿದ್ದು ಉಲ್ಟಾ ಪಲ್ಟಾ ಪ್ಯಾಂಟ್ ಹಾಕೊಂಡು ಮತ್ತಿದು
ಎಲ್ಲ ಯಾವ್ದು ಉಲ್ಟಾ ಕಾಲ್ಮರ್ಲೆ ಹೊಡೆದೆ ನಾನು. ಉಲ್ಟಾ ಅನ್ಲೇ ಇದು.
ಮತ್ತದ ಉಲ್ಟಾನೋ?
ಇದ ಸೀದಾ
ಏ ನವ್ನದು ಉಲ್ಟಾಲೇ.
ಚಿನ್ನ ಹಿಡ್ಕೊಮ್ಮ ಇದನ್ನ. ಇದು ಸೀದಾ.
ಏ ಮರ ಉಲ್ಟಾನೋ ಮರ.
ಇವು ಅನ್ಎಜುಕೇಟೆಡ್ ಫ್ರೂಟ್ಸ್
ಯಾವ್ದು ಮ್ಯಾಂಗೋ
ಎಲ್ಲ ತಿಳಿಸಿ ಹೇಳ್ಬೇಕು ಈ ಪಿಂಡ್ರಿ ಮಕ್ಕಳಿಗೆ. ಎಲ್ಯಾವ್ಲೆ ಇದ ಸೀದಾ.
ಲೇ, ಇದ ಉಲ್ಟಾಲೇ, ಉಲ್ಟಾ ಹುಟ್ಟಿದವನ.
ಓ ಅವನು ಎಲ್ಲ ಏನು ಹೇಳಪ್ಪ ಇನ್ನ. ತೋ ಹಿಡ್ಕೊ, ತಡಿ ಕಳಿತೀನಿ. ನಿದ್ದೆ ಹತ್ತಲ್ವ ನಿಮಗೆ ಬೆಳ್ತಾನ.
ಅದು ಉಲ್ಟಾ.
ಇದು ಸೀದಾ.
ಅಲ್ಲ, ಅದು ಉಲ್ಟಾ.
ಥೋ, ನಾವೆಲ್ಲ ಇದಕ್ಕೆ ಹೊಕ್ಕಿವಿ ಈಗ, ಹೌದಿಲ್ಲ?
ಹಾಂ, ಇದಕ್ಕೆ ಹೋಕ್ಕಿವಿ. ಹಾಂ ಹೌದು.
ಅವಾಗ ಬೆಲ್ಟ್ ಬಿಚ್ಚಿ ಗುಂಡಿ ತೆಗೆದು ಜಿಪ್ ಇಳಿಸಿ ಹಿಂಗೆ ತೆಗೆದು ಕುಂದ್ರ ತಡ ಆಗತ್ತ. ಇದಾದ್ರೆ ಹಂಗಲ್ಲ.
ಮತ್ತ
ನೋಡಿದ ಮಂದಿ ಏನು ತಿಳ್ಕೊಂತಾರೆ, ಎದಕ್ಕೆ ಕುಂತಾರ ಮಾಡ ಅಂತ ತಿಳ್ಕೊಂತಾರ.
ಹಾಂ
ಆಮೇಲೆ ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ.
ಹಾಂ
ನೀವು ಸೈಲೆಂಟ್ ಕುಂತ್ರೆ ಹೇಳ್ತೀನಿ, ಕೇಳಂಗಿಲ್ಲ ನೋಡು. ಸೈಲೆಂಟ್ ಕುಂದ್ರ ದಯವಿಟ್ಟು ಕುಂದ್ರಿ, ನಗರಿ ಬೇಡ, ನಂಗೆ ಎಂಜಾಯ್ ಮಾಡ್ರಿ, ಸ್ವಲ್ಪ ಮಾತು ಕೇಳಕ್ ಬಿಡ್ರಿ. ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ.
ಮತ್ತೆ ಹೆಂಗೆ ತೊಳ್ಕೊಳವ?
ರೋಡ್ ಸೈಡಿಗೆ ಹುಲ್ಲು ಬೆಳೆದಿರ್ತೈತಲ್ಲ, ಹುಲ್ಲಾಗ ಹೋಗಿ ಹಿಂಗೆ ಕುಂತು ಬಿಡೋದು ಹಿಂಗೆ. ಯಾರ ಲೇ ದೋಸ್ತ ಬಜಾರ್ಕ್ ಬರ್ತಿ ಅಂತಾರಲ್ಲ, ಬಜಾರ್ಕ ಬಂತಡಿ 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 ಅರ್ಜೆಂಟ್ ಬಾ ಅಂತಾರಲ್ಲ, ನಾವ್ ಅಲ್ಲಿ ಹೋಗ್ ನಾವ್ ಅಲ್ಲಿ ಹೋಗ್ ಹಿಂಗೆ ಎರಡು ಸಲ ಹಿಂದಕ್ಕ ಮುಂದಕ್ಕ ಬಂದ್ರೆ ಸರ್ವಿಸ್ ಆಗಿಬಿಡ್ತೈತಿ.
ಆ ಆ ಆ ಭಾರಿಪ್ಪ, ನಿನ್ನಂಗೆ ಟೆಕ್ನಿಕ್ ಯಾರಿಗೂ ಇಲ್ಲ ಬಿಲ್ಲೆ.
ಬರ್ಬೇಕು ಟೆಕ್ನಿಕ್.
ಆಕಿ ಯಾರ್ಲಿ?
ನಿನಗೇನು ಹೇಳ್ತಿದ್ದೆ ನಾನು ಲವ್ ಸತ್
ಏನ ನಿನಗೇನು ಹೇಳಿದ್ದೆ?
ಏನು?
ನನ್ನ ಲವ್ ಸೆಟ್ ಮಾಡಂತ ಹೇಳಿದ್ನಿಲ್ಲ, ಮಾಡ್ಯಾನ? ಏನ್ ನನಗೆ ಮಾಡ್ಯಾನೋ ನಿನಗೆ ಮಾಡ್ಯಾನೋ ಅಂದು ತಿಳಿವಲ್ಲಾಗೆ.
ಏ ನಿನ್ನ ಲವ್ ಭಾರಿ ಸತ್.
ಹಾಂ,
ಅದೇನು ಅದೇನು ಅಂಗಡಿಯಾಗ ಸಿಗ ಒರಿಜಿನಲ್ ಚಾಯ್ಸ್ ಅನ್ನೋದು ಓದ್ಕೊಳ್ಳಿ ಸಿಕ್ತ ಅಂದ್ ಕೊಡಕ್ಕೆ.
ಹಂಗೆ ಮಾಡಬೇಡ. ಅನ್ನಾಗಿ ಇಷ್ಟು ದೊಡ್ಡ ಒಂದು ಸಹಾಯ ಮಾಡಲಿಲ್ಲ ಅಂದ್ರೆ ಹೆಂಗೆ ನೀನು?
ಅಣ್ಣ ಅನ್ಬಾರ್ದು ಓ ಮಾರಾಯ, ಅಣ್ಣ ಅಂದ್ರೆ ಅವ್ಗೆ ಹತ್ತು ದಿವ್ಸ ಪಾಳ್ಯ ಕೊಡ್ಬೇಕಾಕತ್ ನಾ. ಅದಕ್ಕೆ ಸಟ್ ಮಾಡೀನಿ. ಇನ್ನು ನಿನ್ನ ದಾರಿ ಬರಾಕತ್ತತಿ, ಸ್ವಲ್ಪ ಟೈಮ್ ಹಿಡಿತೈತಿ.
ಅದು ಅದೋಗ್ಲಿ ಯಾರ ಯಾರಕ್ಕೆ
ಯಾರ ಅಕ್ಕಿ ಅಕ್ಕಿ ಅಂತೇನ ಕೊಡ್ಲಿ ಅಮ್ಮ?
ಮತ್ತ ಯಾಕೋ ಮರ? ಏನ ಇದ್ಯಾವ್ದು ಗಾಡಿ?
ಆ
ಹೆಣ್ಮಗು ಹೆಣ್ಮಗು ಯಾವ್ದಿದ್ ಗಾಡಿ?
ನಂದ ಗಾಡಿ ಇದು
ನಿಂದ ಗಾಡಿ ಯಾವ ಮಾಡಲ್ಲು?
ಎರಡು ಸಾವಿರದ ಇಪ್ಪತ್ನಾಲ್ಕು.
ಇಂಜನ್ ಯಾವ್ದೈತಿ?
ಏ ಮಹಾರಾಷ್ಟ್ರ ಬಿ ಎಸ್ ಸಿಕ್ಸ್ ಇದು.
B S six.
ಕಾನ್ ಜಾಲ್ ಜಾಲ್ ಜೀಲ್ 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 ಅಂತೇಳಿ ಫೋನ್ಯಾಗ ಫಸ್ಟ್ನೇ ಗೇರ್ಗೆ ಎಂಬತ್ತರ ಓಡ್ತತೆ ಅವನು.
ಹೌದಾ?
ಹಾಂ,
ಮತ್ತಿನ್ನ ಚೆಸ್ಸಿ ಯಾವ್ದೈತಿ?
ಬೆಳಗಾವ್
Chassis Belgaum model Maharashtra, chassis Belgaum. ಏ ಬರೋಬ್ಬರ ಐತಿ. ಇನ್ನು ಟೈರ್ ಯಾವ್ದಾವು?
ಡೆನ್ಲಪ್
ಟ್ಯೂಬ್ ಯಾವ್ದಾವು?
ತಯಾರಾಗಿಲ್ಲ. ನಾವು ಟೈರ್ ಮ್ಯಾಗ ದಡಕ ಬಡಕ ಅಂತ ಹೊಂಟ್ಬಿಡ್ತೀವಿ ನಾವು. ಹಾಂ, ಟ್ಯೂಬ್ಲೆಸ್
ಟೈರ್ ಟ್ಯೂಬ್ ಎಲ್ಲ ವಿಚಿತ್ರನ ಅದಾವು. ಅದು ಹೋಗ್ಲಿ, ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ ಕಂಪನಿದಪ್ಪ.
ಸ್ವಂತ ನನ್ನ Hindustan petroleum company oil diesel ನಮ್ಮ ಬಂಕಿಂದ ಸಪ್ಲೈ ಆಗ್ಬೇಕು. ಅದಕ್ಕೆ ಬ್ಯಾರೆ ಬಂಕಿಂದ ಹಾಕಿದ್ರೆ ಇಂಜನ್ ಕರ್ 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 ಸೌಂಡ್ ಮಾಡ್ತೈತೆ ಅದು.
ಒಂದ್ ಒಂದಿಷ್ಟು ದಿನ ನಂದು ಹಾಕಿ ನೋಡ್ಬೇಕು.
ಏನ ವಾಲ್ ಸೆಟ್ಟಿಂಗ್ ಹೋಗೈತೆ ಆಳದ್ರದು.
ಆಯಿಲ್ ವಾಲ್ಸ್
ಇಂಜನ್ ಬೋರಿಗೆ ಬಂದೈತಿ, ರಿಪೇರಿ ಕೊಟ್ಟೀನಿ. ಬೋಸುಡಿಕೆ ಹೋಗಲೇ.
ಹಂಗೆ ಮಾಡ್ಬೇಡ, ಆಕಿಗೆ ಮಾರ್ಯಾರ ತೋರ್ಸಂತೇಳು.
ಎದಕ್ಕೆ ತೋರಿಸ್ಬೇಕು?
ಸುಮ್ ನೋಡು.
ಅವಳು ಹಾಗೆಲ್ಲ ಪರಪುರುಷರು ನೋಡಂಗಿಲ್ಲಕಿ.
ನಾ ಯಾಕೆ ಪರಪುರುಷ ಆಗಲಿ? ನೀ ಅಣ್ಣ ನಾ ತಮ್ಮ ಅಂದಮೇಲೆ ನಂದು ನಿಂದು ಬೇರೆ ಬೇರೆ ಇರುತ್ತೆ.
ನೀನು ಪರ ಹೌದಲೇ, ಪುರುಷ ಅಲ್ಲ, ಅದಕ್ಕೆ ನೋಡಲ್ಲಕಿ ನಿನ್ನ. ಥೂ, ಇದು ಪರಪುರುಷ ಅಲ್ಲ,
ಪರ ಹೌದು ಪುರುಷ.
ನಿಮ್ಮ ತಂಗಿ.
ಇತ್ತೀಚೆಗೆ ನಾ ಯಾರಿಗೆ ಅಣ್ಣ ತಂಗಿ ಡೇಟ ಕೊಟ್ಟಿಲ್ಲ ನಾ.
ಲೇ ಹುಚ್ಚ, ಇವಳು ನನ್ನ ಆಗುವ ಪೈಪ್ಲೇ.
ಹಾಂ ಹೇಳಪ್ಪ. ಪೈಪ ನಾಲ್ಕು ಇಂಚ ಮೂರು ಇಂಚ?
ಎರಡು ಇಂಚಿನ ಪೈಪ್ನಾಗ ಆರು ಇಂಚಿನ ನೀರು ಹೋಗೈತೈತೆ, ಅದು ಗೊತ್ತಿಲ್ಲ ನನಗೆ.
ಹೌದಾ? ನೀರಾವರಿ ಐತ್ ಕಾಂತಂತಿ. ಪೈಪ್ ಅಂದ್ರೆ ಏನು? ಓ ಮದುವೆ ಆಗಿ ಇದು ಹೆಂತಿ ಹೆಂತಿ ಇನ್ನ ಮದುವೆನ ಆಗಿಲ್ಲಲ್ಲ.
ಆಗ ಹೆಂಡತಿ ಹಾಕಳಲ್ಲ, ನಂಗೆ ತಿಳಿದ ಹಾಕಿ ನಿನಗೆ ಯಾಕೆ ಬೇಕಲೇ?
ಯಾವಾಗ ನಾ ಬಿಡ್ಬೇಕಲ್ಲ.
ಅಂದ್ರೆ ನೀ ತೊಗೊಂಡು ಹೋಗವ ಏನು?
ಏ ಹಂಗೆಲ್ಲ ನಾ ನನಗೆ ಹೇಳಾರ್ದ ಮದುವೆ ಆಕೆ ಅನ್ನಿ.
ಹಾಂ, ಇಲ್ಲ, ನೀನು ಕರೆಸ್ತೀನಿ.
ಹಾಂ
ಮತ್ತು ನೀನ ಕಾಲು ತೊಳೆದು ಕನ್ಯಾದಾನ ಮಾಡ್ಬೇಕಲ್ಲಪ್ಪ.
ಕಾಲು ತೊಳೆದು
ಕಾಲು ತೊಳೆದು ಮನ್ಯಾಗಂತೂ ಎಮ್ಮೆ ಕಟ್ಟೀನಿ, ಸಗಣಿ ಪಗಣಿ ಹಾಕಿರ್ತಾವು, ತುಳಿದು ಗಿಳಿದು ಬಂದಿರ್ತೀನಿ.
ಹ್ಞೂ
ನೀನಿಕ್ಕಿನ ಕೈಯ ಕೈ ಕೊಡ್ಬೇಕಾದ್ರೆ ಕಾಲು ತೊಳೆದು ಆ ನೀರು ಕುಡಿದು ಅಲ್ಲ
ಏ ಎಣ್ಣ ಇವ್ ರವ್ ಏನಾರ ಈಕಿನ ಸ್ಪ್ರಿಂಗ್ ಬುಡಕ್ ಕಡ್ದಾಳನ? ಇಲ್ಲ.
ಕುಕ್ಕರ್ ಮುಂದೆ ಕುಂತ ಹಡ್ದಾಳ.
ಓ ಅದಕ್ಕೆ ಈ ನಮ್ಮನೆ ವ್ಯಾಬ್ರೇಷನ್ ಮಾಡ್ತಾಳನ?
ಹೆಂಗದಾಳಕಿ ಈಕಿ ಹುಟ್ಟಿಂದ ನೋಕಿಯಾ ಮೊಬೈಲ್ ಹುಟ್ಟಿದ್ದವನ ಅವನು.
ಅದಕ್ಕೆ ವ್ಯಾಬ್ರೇಷನ್ ಹಾಕಾಳ.
ಡಬಲ್ ಒನ್ ಡಬಲ್ ಜೀರೋ ಇದು. ನೀ ಅಲ್ಲಿ ಅಲ್ಲೇ ಇರು, ಅಲ್ಲೇ ಯಾಕೆ ಬರ್ತಿ? ಬರೀ ಮಂದಿ ಹೆಂಡ್ರಿ ಕಂಡು ಬೀಳ್ತೀರಿ ಅಲ್ಲೇ.
ಮತ್ತು ನಮ್ಮ ಹೆಂಡ್ರ ಸೆಟ್ ಆಗೋ ಮಟ್ಟ ಮತ್ತು ನಮ್ದೇನೈತೆ ದಗದ.
ನಿನಗೆ ಸಟ್ ಮಾಡ್ತಂತ ಹೇಳಿನಿಲ್ಲ, ನಮ್ಮ ಹೆಂಡ್ರು ನೋಡಿ ನಿಂದೆಂಡ್ಲೆ
ಯಾವಾಗ ಮಾಡವ? ನಂದು ನಿಂದು ಹೊತ್ತು ಏನೈತಳ, ಎಲ್ಲ ನಮ್ದು ಅಷ್ಟೆ.
ನೋಡಕ್ ಬಾರಿ ಅದಾಳ.
ನೋಡಕ್ ಭಾರಿ ಅದಾಳೇನ. ರಾತ್ರಿ ಒಂದ್ ತಾಸ ಒಂದ್ ತಾಸು ಕಳಿಸ್ತೇನ ಅಂದೆ.
ನಿಮ್ಮ ಚಟ ಬಿದ್ದಾವ ಅನ್ಲೇ ಇವು.
ಯಾಕ
ಈ ನಮ್ಮ ಹೆಂಡ್ರು ಎಲ್ಲ ನಿಮ್ಮ ಮನೆ ಕಳಿಸಿ ನಾವು ಡಬ್ ಮಕ್ಕಳಣ ಏನು ಗುಡಿಯಾಗ ಹೋಗಿ?
ನಿಮ್ಮ ಇವು ಚಟನ ಗಂಟು ಬಿದ್ದಾವನ?
ಎದಕ್ಕೆ?
ಪೂರ್ತಿ ಅರ್ಥ ಆಗ್ಲಾರ್ದ ಮಾತಾಡ್ಬಿಡ್ದನ.
ಹ್ಞೂ ಹೇಳು.
ಈಗ ನಾನು ನೀನು ಅಣ್ಣ ತಮ್ಮ, ಪಾಪ್
ಅನ್ಬ್ಯಾಡು
ಅಣ್ಣ ತಮ್ಮ ಹೋಗ್ತಾರ ಬರೀ.
ಅನ್ಬ್ಯಾಡು
ಅಣ್ಣ ತಮ್ಮ ಅಂದ್ಮ್ಯಾಲ ನೀ ಮದುವೆ ಆಗಾಕತ್ತೆ ಅಂದ್ರೆ ಪಾಪಕ್ಕೆ ಬಂದಳ ಅಂದ್ರೆ ಒಂದಿಟ್ಟು ಸೀರೆ ಚಂಪರ ಏನಾರ ಪ್ರೆಸೆಂಟೇಷನ್ ಕೊಡ್ಬೇಕಲ್ಲ.
ಇದೀರಿ ಎಷ್ಟ್ ಗಂಟೆಗೆ ಬರ್ಬೇಕ್ರಿ ರಾತ್ರಿ?
ಹನ್ನೆರಡು ಹನ್ನೆರಡುವರೆ ಸುಮಾರು ಬಾ.
ಏ ಭಾಳ ತಡ ಆತ್ ಮಾರಾಯ.
ಹಂಗಾದ್ರೆ ಹತ್ತುವರೆಗೆ ಬುತ್ತಿ ಕಟ್ಕೊಂಬಾ.
ಹಂಗ ಹಾಸಿಗೆನ ಒಯ್.
ನೋಡು, ಲಾಡ್ ಸಿಕ್ಕರೆ ಲಾಡ್ಜಿನಾಗ ಹೋರಿ, ರೂಮ್ ಸಿಕ್ಕ ರೂಮ್ನಾಗ ಹೋರಿ, ಇಲ್ಲಿಕ್ರ ಕಬ್ಬಿನ ಪಡ ಜಗ್ಗದವು.
ಏನು ನಡಿತೈತಿ ಎಲ್ಲಾದ್ರೇನು?
ಟೈಮಿಂಗ್ ಕೇಳ್ತಾಳೆ ಈಕಿ, ಟೈಮಿಂಗ್ ಎಷ್ಟು ಗಂಟೆಗೆ ಬರ್ಲಿ ಅಂತ ನೋಡಿ ಈಕೆ ಬೋಳಿ. ಏ ನೀ ಮೌನ್ ಪಿತ್ರ ಪಿಲ್ಲಿ
ಏಯ್ ಸುಮ್ಮನೆ ಪಾಪ ಸ್ವಲ್ಪ ಕರೆಯಾಕತ್ತಾರ, ಏನೋ ತುಂಬಿ ಕಳಿಸ್ತಾರಂತ.
ಎಲ್ಲಾರು ಕರಿತಾರ ಹೋಗ್ಬಿಡು.
ಇದು ಸರ ಗಾಡಿ ಯಾವತ್ತು ತೊಗೊಂಬರ್ತೀರಿ?
ಹೇಳ್ರಿ. ಗಾಡಿ ನೀವು ಯಾವ್ದತ್ತಿರಿ ಯಾವ್ದ್ರಿ?
ನೂರ ಎಂಟು ತೊಂಬ.
ಏಯ್ ನೂರ ಎಂಟು ಯಾಕ?
ಮತ್ತೆ ಇಲ್ಲಿ ರೆಡಿ ಆಗಿಂದ ಮತ್ತೆ ಡೆಲಿವರಿ ಆಗ್ಬೇಕಲ್ಲ ಅದ್ರಾಗ.
ಬ್ಯಾಡಪ್ಪ, ಅದೆಲ್ಲ ಎಲ್ಲಾರು ಮೂಲಾಗ ಹಡಿದ್ರೆ ನಡಿತೈತಿ.
ಹಾ ಹಾ ಎಲ್ಲರೂ ಹೊಡಿತಾಳ ನಾಯಿ ಅನ್ನಕಿ ಹಂದೆ. ಒಂದ್ ಕೆಲಸ ಮಾಡಿ ಹಿಂಗೆ ಹಿಂಗೆ ಮುರುಕಿ ಕೆಬರಿ ಕೆಬರಿ ಎಲ್ಲೇ ಮಕ್ಕೊಂಡು ಹೊಡೆದು ಬಿಡು.
ಏಯ್ ಚಿ.
ಹ್ಞೂ ಚೀ ಅಂತಲೆಲ್ಲ ಹೊಡೆಯಂಗಿಲ್ಲಕ್ಕಿ. ಎಲ್ಲಾರು ಹುಲ್ಲಿನ ದಂಡ್ಯಾಗ, ಬಡವಿ ಸಂಧ್ಯಾಗ, ಗಟರ್ ಸೈಡಿಗೆ ಹಿಡಿ, ಎಲ್ಲಾರು ಹೊಡಿತಾಳ ಅಂತ ನೋಡಿ ಇವನು. ಲೇ ನೀನ ಹ್ಮ್ ಹೋಗಲಿ ಸುಮ್ಮನೆ. ನನ್ನ ಹಣೆ ಬರ್ದಾಗ ಹೆಂಡ್ರ ಬರ್ದಿಲ್ಲ ಗೊತ್ತಾತ್ ನನಗೆ.
ನನ್ನ ಹಣೆ ಬರ್ದಾಗ ಬರೀ ಮಂದಿ ಹಂಡ್ರನ ಬರ್ದಾರ.
ಈಗ ಒಂದು ಕೆಲಸ ಮಾಡಿಬಿಡು ಸುಮ್ಮನೆ, ಒಂದು ಆರು ತಿಂಗಳು ಇಟ್ಕೊಂಡು ಯೂಸ್ ಮಾಡಿ ಹೊಳ್ಳಿ ಕಳಿಸು.
ಏನಣ್ಣ ಅದೇ ಅದ್ರಾಗ ಏನೈತಿ ಬಿಡು, ಚಳಿಗಾಲಕ್ಕೆ ನಾನು ತೆಗಿರ್ತಾಳ, ಬ್ಯಾಸಿಗೆ ನಿನ್ ತೆಗಿರ್ತಾಳ.
ನಾನು ನನಗೆ ಬೆಳೆಸಿದ ಮಗ ಅವ. ಹಂಗೆಲ್ಲ ಅನ್ಬ್ಯಾಡ್ದು. ದೋಸ್ತನ ಹೆಂಡತಿ ಅಂದ್ರ ನಿನಗ ತಾಯಿ ಇದ್ದಂಗ.
ಹ್ಞೂ ಅದ ನನ್ನ ಮಗು
ಬ್ಯಾಡ ಅಣ್ಣಂತೆಲ್ಲ, ಅಣ್ಣನ ಹೆಂಡತಿ ಅತ್ತಿಗೆ ಸಮಾನ.
ನಾನು ಅದನ್ನ ತಿಳ್ಕೊಂಡೆ ನಾನು.
ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ.
ಹಾ ಹೇತ ತಾಯಿ ಸಮಾನ ಹಂಗೆ ತಿಳ್ಕೊಂಡೆ ನಾನು. ನಾನು ಅಷ್ಟೇ ಅಣ್ಣನ ಹೆಂಡತಿ ಅಂದ್ರ ನನ್ನ ಮಗನ ತಾಯಿ ಅತ್ತ ತಿಳ್ಕೊಂಡನಪ್ಪ.
ಆತೋ ನಿನ್ನ ಮಗನ ತಾಯಿ ಆಗೋಲ್ಲಕ್ ಹೋಗ್.
ಅವೇ ಅಣ್ಣ ಇಲ್ದಾಗ ಬರುತ್ತ ಬಾ.
ಓ ಹಾ ಯಾಕ
ಹ್ಞೂ ಯಾಕಂದ್ರೆ ತಮ್ಮ ಹೊಂಟ ನಾ ವೈನಿ ಅಕ್ಕಿ ಎಲ್ಲ ಕರಿಯಾಕತ್ತಾನ ನಾಷ್ಟ ಗಿಷ್ಟ ಮಾಡಾಕ.
ಇಲ್ಲ
ಬರ್ತೀನಿ ಬರ್ತೀನಿ ಬರ್ತೀನಿ.
ಯಾಕಂದ್ರ ಅವನ ಮಗನ ತಾಯಿ ದೊಡ್ಡವಲ್ ನೀನು.
ಹಾ ಅಳಿಯ ಬರ್ತೀನಿ. ಸಾರಿ ಮೈದ್ನ,
ಟೈಮ್ ಪಾಸ್ ಆಗ್ಲಿಲ್ಲ ಅಂದ್ರೆ ಇಬ್ರು ಕೂಡ
ಹ್ಞೂ ಟೈಮ್ ಪಾಸ್ ಅಲ್ಲಿಕ ರಾತ್ರಿ ಬಾ ಲೂಡೋ ಆಡಂತೆ ಅವ್ನ ಜೋಡಿ.
ದಿನ ರಾತ್ರಿ ಒಂದ್ ತಾಸು ಬಂದಕ್ಕಿಂತ ತಗೋ.
ಹ್ಞೂ
ಒಂದ್ ತಾಸು ಬೇಡ, ಒಂದ್ ಹದಿನೈದು ನಿಮಿಷ ಅವ್ರು ರಗಡಾಕತ್ ನಾನು.
ಕೆಪಾಸಿಟಿ ಐತೆ ನೀನು ನಾವು ನಿನಗದು.
ಏ ಚಂದ
ಏನ್ ಚಂದ ಅದ
ಚಂದ
ಏನ್
ಎಣ್ಣ
ಮುಚ್ಕೊಂಡು ನಿಂದ್ರು.
ಏನು
ಮುಚ್ಚಿದೆ.
ಸೆರಗ ಸೆರಗಾಳ.
ಸರ್ಗ ಆಕಿ ಕುಮುಸ್ ಕುಮುಸ್ ನಾರು ನೋಡಿದ್ರ ಮೊನ್ನೆ ಎಲ್ಲೇ ಭೇಟದಂಗ ಕಾಣ್ತಾಳಿಕೆ.
ಹಾಂ
ಏನಿನ್ನವನ
ಅದು ಮೊನ್ನೆ ಅವಳು ಕೌಸ್ಗ ಮರಕ್ ಹೋಗಿದ್ಲಲ್ವಾ, ಅಲ್ಲಿ ಬಂದಿರ್ಬೇಕು.
ಇಲ್ಲ ಸಂತೆಲಿ ಕೊತ್ತಂಬರಿ ಸೂಡ್ ಮಾರಕ್ ಬಂದಿದ್ದಳಕಿ.
ಏನೇನ್ ಮಾರಕ್ ಹಚ್ಚಿರೋ ನಿಮ್ಮವ್ರ?
ಆ ಆ ಕೊತ್ತಂಬರಿ ಬೀಜದ ವಾಸನೆ ಬರಕತ್ತು ತಮ್ಮ.
ಏ ನಾ ಆಕಿ ನೋಡ ಹೋಗೋಣ. ಏನ
ಹೋ ಹೋಗ ನೋಡ ಮಸಡಿ.
ಅವಿ
ನಾಸ್ತಾಳಕಿ ಆ ಚಿಕ್ಕೋಡಿ ಹತ್ಕೆತ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ ಊರ ಊರ, ಗುರ್ತ ಸಿಕ್ಕಿಲ್ಲ ಇನ್ನು ಹುಡುಗಿ ನನ್ಗ ಪೂರ.
ಮೈಸೂರು.
ಹಾಕೊಂಡ ಬಂದಿ ಗೆಜ್ಜಿ ಕಾಲಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ. ಹಾಕೊಂಡ ಬಂದಿ ಗೆಜ್ಜಿ ಕಾಲಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವುದು ನಿನ್ನ.
ಅಪೋಸ್ ಹುಡುಗ ಪ್ರಪೋಸ್ ಮಾಡಿ ಲವ್ you ಅಂದನ, ಗಿಚ್ಚಿಗಿಲಿ ಗೀಲಿ ಲೈಫ್ ಗಿಚ್ಚಿಗಿಲಿ ಗೀಲಿ,
ಪಚ್ಚ ಪಲ ಪಲ್ಲ ಪಚ್ಚ ಪಲ ಪಲ್ಲ
ಚಟಾಪಟ್ ಚಟಾಪಟ್.
ಒನ್ಸ್ ಮೋರ್ ಬೆಳ್ಳುಳ್ಳಿ ಕಬಾಬ್. ಎನ್ನ ಹಾಕಿದ್ ನೋಡೇ ಹೋಗವನ.
ಹಾಗೆ ಪರಪುರುಷನ ಉಣಂಗಿಲ್ಲಕಿ, ಅವಳು ಮಹಾಸಾಧ್ವಿ.
ಇವಳು ಯಾವ ಸಾಧ್ವಿ ಆದ್ರ ನನಗೇನು, ಆದ್ರ ನಾ ಹಾಕಿದ್ ನೋಡೇ ಹೋಗವ.
ಏ ಏನು ಹೋದ್ರ ಅದು ನೋಡುದು
ಒಟ್ಟು ಯಾವತ್ತಿನ ಬಿಡಂಗಿಲ್ಲಪ್ಪ.
ಮಕ ನಾಯವ ನೀ ಏನ್ ತೋರಿಸ್ತಿ ಅದನ್ನ ನೋಡಿ.
ಮುಖ ಹಂಗನ್ ಮತ್ತ.
ನಾ ಚಲೋ ಮನುಷ್ಯವ ಅದ ಇದ ನಾ ಏನ್ ಸಟ್ಕೊಳಂಗಿಲ್ಲ.
ಏ ವಲ್ಲಪ್ಪನ ಮುಖ ಛೀ.
ಏ ಸರಿ ಇಲ್ಲ, ಆಸಿಡ್ ಉಗ್ಯಾರ ಮೊನ್ನೆ ಆಕಿಗೆ.
ಆಕಿ ಏನ್ ಮ್ಯಾಗ ಮುಸ್ರು ನೀರು ಚಲೋ ಅಲ್ರಕ್ ನಾನು ನೋಡೇ ಹೋಗವ ಆಕಿನ.
ಅದು ಆಸಿಡ್ ಉಗ್ಗಿ ಹಿಂಗ ಐತದಕ್ಕಿ.
ಏ ಆಕಿ ಹಿಂಗಿರ್ಬಿಟ್ಟು ಹಿಂಗಿರ್ಲಕ್ಕಿ ನಾನು ನೋಡೇ ಹೋಗವ.
ಬ್ಯಾಡಪ್ಪಾಜಿ, ನೀ ಸಣ್ಣವದಿ, ಚಳಿ ಜ್ವರ ಬರ್ತಾವ, ಹೋಗಿ ಮನೆಗೆ ಹೋಗಪ್ಪ.
ನನಗೆ ಚಳಿ ಜ್ವರ ರಾತ್ರಿ ಬರತ್ತಾವ ಅಪ್ಪಾಜಿ, ಈಗಾರ ಏನ್ ಬಿಟ್ಟಾವ ನೋಡೇ ಹೋಗ. ಏ ಎನ್ನ ಆತ್ಮದ್ರೋಹ ಮಾಡಿಬಿಟ್ಟಿ. ನಮ್ಮ ಹುಡುಗಿನ ಮದುವೆ ಮಾಡಿಕೊಡ್ತಾರೆ ಮದುವೆ ಮಾಡಿಕೊಡ್ತಾರೆ ಅಂತೇಳಿ ಒಳೊಳಗೆ ಕಳ್ಳಾಗ ಹತ್ತು ರೂಪಾಯಿ ಕತ್ರಿ ಇಟ್ಟೆ ನಿಮ್ಮ ಮೌನಿ.
ಏ ಏನಾತ ನಿನ್ನವನ್ ಏನ?
ಅವ ನೋಡಿ ಮದುವೆ ಮಾಡಿ ಕೊಡ್ತಾನ ನನ್ನ ಜೋಡಿ ಮತ್ತೆ ನಿನ್ ಜೋಡಿ ಸರಸ ಸಲಾಪ ನಡ್ಸಣ.
ನಾನ ಜಡಿ ಸರಸ ಸಲ್ಲ ಪಾಡಕ್ ಬಂದೆ,
ಹಾ ಸರ್ಪ ಸಲಸ ಸಲಸ ಆಡಕ್ ಬಂದಿದ್ಯಾ?
ಸರಸ ಸಲ್ಲ ಪಾಡಕ್ ಬಂದಿದ್ದೆ.
ಯಾಕ ನಂತಕೇನ ಅದು ಇರ್ಲಿಲ್ಲನ?
ಏನು
ಮನಸ್ಸು ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಏನಂತೀರ?
ಹಾ ಏನು ಅನ್ನೋದಿಲ್ಲ
ಅವನ್ ಜೋಡಿ ಏನಾಗುದಿಲ್ಲ. ಏಯ್ ನೀ ಏ ಅಣ್ಣ
ನನಗ.
ಏ ತಮ್ಮ, ನಿನಗ ಸಟ್ ಮಾಡಕತ್ತೀನಿ, ಸ್ವಲ್ಪ ಟೈಮಿಂಗ್ ಕೊಡು ನನಗೆ.
ಯಪ್ಪ, ನೀ ಏನು ಸೆಟ್ ಮಾಡಾಕತ್ತಿಲ್ಲ, ಎಲ್ಲ ಥರ ಪಿಟ್ ಮಾಡೇ ಕೈ ಬಿಡ್ತೀನಿ ಗೊತ್ತಾಗೈತಿ. ನಿನ್ನ ಮ್ಯಾಲ ನನಗೆ ಸಂಶಯನ ಐತಿ, ಈ ನಮೂನಿ ಮಾಡಬಾರ್ದೆ ನಾನು.
ನಾ ಏನು ಮಾಡಿದ್ವಿ, ಹೆಂಗೆ ಮಾಡಿದ್ರು ನಂಗೆ ಸಣ್ಣಗೆ ಸಂಶಯ ಪಡ್ತೆ. ಹಂಗೆ ಮಾಡಬಾರ್ದು, ನಾ ಒಳ್ಳೆ ಓದಿನೋ. ಏ ಯವ್ವ,
ಯಾವಾಗಿಂದ ಒಳ್ಳೆವಾದಿ?
ನಂದು ಯಾರ ಮುಂದೆ ಹೇಳಿಕೊಲ್ರೇ ನನ್ನ ತಾಯಿ. ಅವಂಗ ಸಟ್ ಮಾಡ್ತಂತೇಳಿ ನನಗ ಫಿಟ್ ಮಾಡ್ತಾನಲ್ಲಿ ನನ್ನವ್ವ.
ಹ್ಞೂ ಅಂದು ಸುಮ್ಮ ಹ್ಞೂ ಒಂದು ಕಳಸು, ಹ್ಞೂ ಒಂದು ಕಳಸು, ಅವನ್ನ ಕಳಸು.
ಈಗೇನ ನನಗೆ ಮದುವೆ ಆಗ್ಬೇಕೇನ?
ಆಗಿ ಬಿಡುವ ಬಾ, ಚಲೋ ಆಗತ್ತೆ.
ಅವು ಅಂತ ಅನ್ಬಾಡ್ಲಿ.
ಮಗುವಿನ ನನ್ನ ಮಗುವಿನ ಅವ್ವ.
ಹಾ ಹಾ ಆ ದೊಡ್ಡವಲ್ಲ ಆಕಿ.
ಹಾ, ನಿಮ್ ದೊಡವ ನನಗೆ ಸಿಗವ. ಏ ನಾವು ಸಂಬಂಧಕ್ಕೆ ಸಂಬಂಧನ ಹದಗೆಡ್ಸಿಡ್ತಾನ ನೋಡಿ ಮಾವ. ಈಗ ಹೆಂಗ್ ಮಾಡ್ತೀನಿ?
ಒಮ್ಮೆ ಅವು ಅಂತಾನ, ಒಮ್ಮೆ
ನನ್ನ ಮದುವೆ ಆಕೆ, ಅವನ ಮದುವೆ ಆಕೆ.
ನಾನ ನನಗೊಂದು ವಾರ ಟೈಮ್ ಕೊಡು, ನೋಡುನು, ವಿಚಾರ ಮಾಡಿ ಹೇಳ್ತೇನೆ.
ಒಂದು ವಾರ ಒಂದು ವಾರ ಅಂದ್ರೆ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲವ.
ಹಾ ಏನು?
ಡಬ್ ಮಕ್ಕೋ. ನಾನು ನನಗೆ ಅನ್ಕೊಳಕತ್ತೀನಿ, ಒಂದು ವಾರದ ನಿನಗೆ ಫಿಟ್ ಆದ ನಾ ಎಲ್ಲಿ ಹೋಗಿ ಸಟ್ಟಾಡಿ.
ಆಯ್ತು, ಒಂದು ವಾರ ಮತ್ತೇನು ಮಾಡಕ್ಕೆ ಬರ್ತಾ, ಏಳು ದಿನ ಟೈಮ್ ಕೊಡ್ತಾನವಿ.
ಹಾ
ಅಷ್ಟ್ರೊಳಗೆ ನನ್ನ ರೂಟ್ ಕ್ಲಿಯರ್ ಮಾಡಿಬಿಡು.
ವಾರದಾಗ ಏಳು ದಿವಸ ಇರ್ತಾವು, ಎಂಟರಲ್ಲ.
ಏಳು ದಿವ್ಸ ಇರ್ತಾವ ಅಣ್ಣ.
ಮತ್ತು ಇವು ಏಳು ದಿವಸ ಟೈಮ್ ಕೊಡ್ತಾರೆ, ಏನು ಹೇಳ್ತಾರಲೇ ಬೋಸುಡಿ ಮಗನ.
ಹ್ಞೂ, ಒಂದು ವಾರ ಟೈಮ್ ಕೊಡ್ತೀನಿ.
ಹಾ
ಅಷ್ಟ್ರೊಳಗೆ ಅವನರ ಮದುವೆ ಆಗು, ನನ್ನರ ಮದುವೆ ಆಗು. ಇನ್ನೇನು ಮಾಡಕ್ಕೆ ಬರಂಗಿಲ್ಲ. ಅವ್ನ ಸೀಸನ್ ಚಲೋ ಇತ್ತಂದ್ರೆ ಅವನರ ಟನ್ನೇಜ್ ಆಗಲಿ, ಅವರ ಗುಲಾಲ್ ಸೀಸನ್ ಮಾಡ್ಕೊಲಿ.
ನಂದೇನು ಸೀಸನ್ ಇಲ್ಲ ಈ ಕಡೆ ಕಿತ್ತು ಅಲ್ಲಿ ಹಾಕಿ.
ಅಂದ್ರ ಒಂದ್ ಸೀಸನ್ ಮುಗಿಯನ ನೀ ಚಾಲು ಮಾಡೋದೇನ್ ಸೀಸನ್?
ಏ ಹಂಗೇನಿಲ್ಲ. ಮತ್ತು ನನ್ನ ಹಣೆ ಬರ್ದಾಗಿರ್ದ ನನ್ನ ದಕ್ಕಿರ್ತಿ, ಅವ್ನ ಹಣೆ ಬರ್ದಾಗಿದ್ರೆ ಅವ್ನ ದಕ್ಕಿರ್ತಿ.
ಮತ್ತ
ಇಬ್ಬರು ಹಣೆ ಬರ್ದಾಗ ಇರ್ಲಿಲ್ಲ ಅಂದ್ರೆ ಮೂರನೇದವಂಗ ಅವಂಗ ಅವಂಗ ಯಾಕೆ ಅಂಟು ಬಿದ್ರು ಮರ ಬೆಳತನ ಪಾಪ ಅವ ತಡ್ಕೊಂಡ್ ಕೂತಾನಂದ್ರ ಪುಣ್ಯದವ
ಇದು ಅಮ್ಮ ಇಲ್ಲಿ ಗುಂಡು ಬಿಚ್ಚೈತೆ ನೋಡಿ,
ಎಲ್ಲಿ
ನೋಡ ಅವನು.
ಏನ ಕಣ್ಕಂಡಲ್ಲ ಬಗ್ಗ ನಿಂದಿರ್ತೀನಿ ನೀನು ಬಕ್ಪರ ಬಡಿಲಿ.
ಅವಂದು ಚಟ ಬಿದ್ದು ಬಿಟ್ಟತ್ ನನಗೆ ಬಗ್ಗ.
ಏನ
ನೀ ಅಣ್ಣ ಅನ್ಬಾರ್ದು.
ಆಕಿ ಒಲ್ಲೆ ಅಂತ ಇವತ್ತು ನೀವ್ರ ಒಂದ್ ತಾಸ
ಇಲ್ಲ ಹೋಗ, ಮೂಲ
ಯಾಕ ಅವೇ ಫೋನ್ ಹಚ್ತನ್ ರಾತ್ರಿ.
ಓ ಅಲ್ಲ, ಮಣ್ಣಗೆ ಹಚ್ಚ, ನಮ್ಮ ಅಣ್ಣ ಹೇಳ್ತಾನ ನನಗ.
ಹಾ, ನಾ ಯಾವಾಗ ಫೋನ್ ಹಚ್ತನ್ ನೀ ಕಾಲ್ ಎತ್ತಿ, ಫೋನ್ ಕಾಲ್ ಎತ್ತಿ.
ಆ ಕಾಲೆತ್ತಂತನೋ ಫೋನ್ ಕಾಲೆತ್ತಂತನೋ ಇವನು, ಅವನ್ ಏನ್ ಮಾತಾಡ್ತಾನ ಅವನ್ಗ ತಿಳಿಯೋದಿಲ್ಲ ಅದು. ಓಯ್
ಏನ್ರ ಎತ್ ಹೋಗತ್ತಾಗ ಎದಕ್ಕ ನೀನ ಹೋಗು.
ಓಯ್ ಮಾಮ
ನನವ ಸಟ್ ಏನ ಅಯ್ಯೋ ಏನ
ಬಾ.
ಎಂತಹ ಅಪ್ರತಿಮ ಸೌಂದರ್ಯವತಿ ಏನೇನು ಸುರೇಂದ್ರನ ಮನೆಗೆಂದು ಕೆತ್ತಿಸಿ ತಂದ ರತ್ನ ಬೊಂಬೆಗಳ ಹೊಳಪು ಅಥವಾ ಕೋಲ್ಮಿಂಚಿನ ಝಳಕು. ನಿಂದು ಅದನ್ನು ನೋಡಿದರೆ ಇದನ್ನು ನೋಡಬಾರದು.
ಏಯ್ ಏನು ಅದು ಇದು?
ಯಾರಿಗ್ ಗೊತ್ತು?
ಅಲ್ಲ, ನಿನಗೆ ಒಂದೀಟ್ರ ಹಿಂದ ಮುಂದೆ ಪ್ರೀತಿ ಪ್ರೇಮ ಅನ್ನೋದು ಹದತಿಲ್ಲ.
ಹ್ಮ್ ಎದಕ್ಕೆ ಕಾಯ್ಬೇಕದು?
ನೈಟ್ ರೊಮ್ಯಾಂಟಿಕ್ ಆಗಿ ಕರಿಯಾಕತ್ತೀನಿ, ನೀನ್ ನೋಡ್ರಿ ವಿಲನ್ ಪೋಸ್ ಕೊಡಕತ್ತಲ್ಲ ನೋಡ, ತಿಳ್ಕೊ. ನಮ್ಮ ಅಣ್ಣ ಕಾಡ್ಸಾಕತ್ತಾನ ತಂಗಿ ಕಡೆ ಹೋಗಂತ, ಬಾ ಜಲ್ದಿ
ಏನ್ ಮಾಡೋದು
ಲವ್ ಮಾಡೋಣ.
ಮತ್ತೆ ಅವಂಗೇನು ಹೇಳ್ತಿ?
ಇನ್ನ ಒಂದ್ ವಾರ ಟೈಮ್ ಕೊಟ್ಟನ, ಆಮೇಲೆ ವಿಚಾರ ಮಾಡಿ ಹೇಳ್ತೀನಿ ಅವನಿಗೆ.
ಸೌದತ್ತಿ ಎರಡು ಕಿಲೋಮೀಟರ್ ಆಗತ್ತೆ.
ಹೊಸ್ರು ಹೋಗಿ ಬಂದಿರಿ ನೀವು? ಅದಕ್ಕೆ ನನಗೆ ಬೆನ್ನ ಹತ್ಯಾರ ಅವ್ರ, ಸೌದತ್ತಿ ಸೌದತ್ತಿ ಎಲ್ಲ ಕೊಟ್ಟ ಅಂತೇಳಿ. ಆತು, ನಿನ್ನ ನಾ ಮಾಡ್ಕೋಬೇಕು, ಅವ ನನ್ನ ನೋಡ್ಬೇಕು. ಮತ್ತೆ ಮುಂಜಾನೆ ನಾವು ಊದ ಊದ
ಊದ.
ಏನು ಓದ್ನಿನ ಯಾವ ಇದು?
ಈಗ ಬಾ.
ಎಲ್ಲಿಗೆ ಬರ್ಲೆ?
ಏ ಹುರುಪೆದ್ದದ್ ಬಾರೋ.
ಇವನು ನಾ ಕರಿಬೇಕು, ನನ್ನ ಈಗ ಕರಿತಾಳ ಲೋ ಮರ. ಇದೆಂತ ಕರ್ಮ ಇದು? ಇದು ಫೋರ್ ಜಿ ಕಾಲ್ ಬಂದು ಹದಿಗೆಟ್ಟು ಹೊತ್ತು ಜೀವನ ಇದು. ಏನ್ ಮಾಡೋದು ಹೋಗಣ ನಡೇ.
ಬಂದ ಬಿಡು.